ಆಚರಣೆ ಮಾಡ್ತಾ ಇದ್ದೀವಿ ಮಾಲಾರ್ಪಣೆ ಮಾಡಿ ಅವರನ್ನು ಸ್ಮರಣೆ ಮಾಡ್ತಿರ್ತಕ್ಕಂಥ ಅವ್ರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ನಿಮಗೆಲ್ಲ ಗೊತ್ತಿದೆ ಸುಭಾಷ್ ಚಂದ್ರ ಬೋಸ್ರವರು ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರರು ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಕಾಂಗ್ರೆಸ್ ಪಕ್ಷ ಭಾಗಿಯಾಗಲಿಕ್ಕೆ ಮತ್ತು ಅದರಲ್ಲಿ ಸಂಪೂರ್ಣ ತೊಡಗಿಸ್ಕೊಂಡಿದ್ದಂಥ ಸುಭಾಷ್ ಬೋಸ್ ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧೀಜಿಯವರಿಗೆ ಮತ್ತು ಇವರಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬಂದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಗಾಂಧೀಜಿಯವರಿಗೆ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಸ್ವಲ್ಪ ಹೋರಾಟದ ಹಾದಿ ಯಾವ ಥರದ ಹಾದಿ ಇರಬೇಕು ಅಂತಕ್ಕಂಥ ಇವರು ಮಹಾತ್ಮ ಗಾಂಧೀಜಿಯವರು ಶಾಂತಿ ಅಹಿಷ್ಮೆ ಅಹಿಂಸೆ ಮೂಲಕ ನಾವು ಸ್ವಾತಂತ್ರ್ಯವನ್ನು ಗಳಿಸ್ಕೋಬೇಕು ಚಳವಳಿಗಳ ಮೂಲಕ ಶಾಂತಿಯುತವಾಗಿ ಚಳವಳಿ ಮಾಡೋದ್ರ ಮೂಲಕ ಗಳಿಸ್ಕೋಬೇಕು ಇವರು ಅದಕ್ಕೆ ತದ್ವಿರುದ್ಧವಾಗಿದ್ದಂಥ ನಿಲುವನ್ನು ಸುಭಾಷ್ ಚಂದ್ರ ಬೋಸ್ರವರು ಪಾಡ್ಕೊಂಡಿದ್ದರು ಹಾಗಾಗಿ ಅವರಿಗೆ ಈ ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಅವರ ವಿಚಾರಗಳಲ್ಲಿ ಗಾದಿಯವರು ಬಗ್ಗೆ ಪಾಲವಾದರು ಅಂದ್ರೆ ಆದ್ರೆ ಈ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಅವರ ಆಲೋಚನೆಗಳು ಭಿನ್ನ ವಿಕ್ತ ಹಾಗಾಗಿ ಅವರು ಇಂತ ಇಂತದ ಅಜಾದಿನ್ ಪೌಸ್ ಇಯೆನೇ ಇಂಡಿಯನ್ ನ್ಯಾಷನಲ್ ಆರ್ಮಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಸ್ಥಾಪನೆ ಮಾಡಿ ಅದರ ಮುಖ್ಯಸ್ಥರಾಗಿ ಫಾರ್ವರ್ಡ್ ಬ್ಲಾಕ್ ಅಂತ ಇದು ಮಾಡಿದ್ರು ಸೊ ಹಾಗಾಗಿ ಅವರು ವಿಮಾನ ದುರಂತದಲ್ಲಿ ಸಾವುಗೀಡಾದರು ಅಂತ ಹೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿರ್ತಕ್ಕಂಥದ್ದು ಜಪಾನ್ ದೇಶದಲ್ಲಿ ಅವರು ವಿಮಾನ ದುರಂತದಲ್ಲಿ ಸಾವುಗೀಡಾದರು ಅಂತ ಅಪ್ರಥಮ ಅಪ್ರತಿಮ ಸ್ವಾತಂತ್ರ್ಯ ಪ್ರೇಮಿ ದೇಶ ಪ್ರೇಮಿ ಅವರು ನಮಗೆಲ್ಲ ಆದರ್ಶ ಅವರ ಆದರ್ಶಗಳಿದವಲ್ಲ ಅವರ ತತ್ವಾದರ್ಶಗಳು ಅವು ನಾವೆಲ್ಲರೂ ಕೂಡ ಅನುಸರಿಸಬೇಕಾದಂಥದ್ದು ಸೊ ಅದೇ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಿ ತುಂಬ ಇಷ್ಟ ಅವರನ್ನು ಇವತ್ತು ಸ್ಮರಿಸ್ಕೊಂಡು ಅವರ ತತ್ವಾದರ್ಶಗಳು ನನಗೆ ದಾರಿದೀಪ ಆಗಲಿ ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು ಅವರಿಗೆ ನಮನವನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಸರ್ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಫ್ರೀಡಂ ಪಾರ್ಕ್ ನಲ್ಲಿ ಕಾಂಗ್ರೆಸ್ ಡಿ ಕೆ ಶಿವಕುಮಾರ್ ಅವ್ರ ಮುಂದಾಳತದಲ್ಲಿ ಪ್ರತಿಭಟನೆ ನಡೀತಾ ಇದೆ ಬಿಜೆಪಿ ಅವರು ಅಸ್ಸಾಂ ಅಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಅಡ್ಡ ಹಾಕಿದ ವಿಚಾರಕ್ಕಾಗಿ ಪಾದಯಾತ್ರೆಯ ಅಡ್ಡ ಹಾಕ್ತಕ್ಕಂಥದ್ದು ಇದೆಯಲ್ಲ ಅದು ನನ್ನ ವ್ಯಕ್ತಿ ಸ್ವಾತಂತ್ರ್ಯವನ್ನ ಕರ್ಸ್ಕೊಳ್ತಕ್ಕಂಥದ್ದು ಪಾದಯಾತ್ರೆ ಮಾಡೋದು ದೇಶದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಮಾಜದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಜನರ ಸಮಸ್ಯೆಗಳನ್ನು ಅರ್ಥ ಮಾಡಲಿಕ್ಕೆ ಪಾದಯಾತ್ರೆ ಮಾಡ ಅದನ್ನು ತಡೆ ಓಡ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದ ಕೆಲವು ಪುಂಡ್ರಿಗಳು ಮಾಡ್ತಾ ಇದ್ದಾವೆ ಸೊ ಅದಕ್ಕೆ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆಯನ್ನು ಮಾಡ್ತಾ ಇದೆ ಬಿ ಜೆ ಪಿ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದೆ ನೋಡಪ್ಪ ನೇಮಕ ವಿಚಾರ ನಾವೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ ನಮ್ಮದೇನು ಇಲ್ಲ ಈಗ ಇನ್ನೊಂದು ಸ್ವಲ್ಪ ಇದನ್ನು ಅಂತಿಮವಾಗಿ ಎಮ್ ಎಲ್ ಎಗಳದ್ದು ಕ್ಲಿಯರ್ ಆಗಿದೆ ಕಾರ್ಯಕರ್ತರು ಇದು ಮಾಡುವಾಗ ಸ್ವಲ್ಪ ನಮಗೆ ಶಿವಕುಮಾರ್ ನಾವೆಲ್ಲ ಕೂತ್ಕೊಂಡು ಸುರ್ಜೇವಾಲಾ ನಾವೆಲ್ಲ ಕೂತ್ಕೊಂಡು ಅದನ್ನೆಲ್ಲ ತೀರ್ಮಾನ ಮಾಡಿ

ರಾಮಂದಿರೋ ಇಲ್ಲಿರವು ಹಾ ಕರ್ನಾಟಕದಲ್ಲಿ ಹಳ್ಳಹಳ್ಳಿಗಳಲ್ಲಿ ರಾಮಂದಿರೋನಪ್ಪ ಅಲ್ಲಿರ ಮೂರ್ತಿ ಶ್ರೀರಾಮ ಅಲ್ವಾ ಅಲ್ಲಿರ ಮೂರ್ತಿ ಸೀತೆ ಅಲ್ವಾ ಅಲ್ಲಿರ ಮೂರ್ತಿ ಲಕ್ಷ್ಮಣ ಅಲ್ವಾ ಅಲ್ಲಿರ ಮೂರ್ತಿ ಆಂಜನೇಯ ಅಲ್ವಾ ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ನಾವು ವಿರೋಧ ಮಾಡದೆ ಅವ್ರ ರಾಜಕೀಯನ ನಾವು ಗೌರವಿಸೋದು ಯಾ ಪ್ರೀತಿಸೋದು ಪೂಜೆ ಮಾಡೋದು ಎಲ್ಲವೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ರಾಮನ್ನ ರಾಮಾಯಣದ ರಾಮನ ದಸರಥನ ಮಗನ ನಮ್ಮ ಮಹಾ ಜೆ ಬಿಜೆಪಿ ರಾಮನ್ನಲ್ಲ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ